ಊಟದ ನಿಮ್ ನಿಮ್ ಮನ್ಯಾಗ ಮಾಡ್ರಿ ಅಲ್ಲೇ ಮುಂಜಾನೆ ಎದ್ದ. ಏ ಎಲ್ಲಾರು ಬಂದಿರಿಲ್ಪ? ಏ ಆಚಾರ್ಯ ಇಲ್ಲ, ಅಡಮಟ್ಟ ಆಚಾರ್ಯ.
ಯಪ್ಪ ಗುರುಲಿಂಗಪ್ಪ ಸೌಕರ, ಎಲ್ಲಾರು ಮಂದಿ ಬಂದಾರಲ್ಲ ನಿಮ್ಮ ಮಂದಿ.
ನೋಡಿ ಆಚಾರ್ಯ ಅವರೇ, ಪುರೋಹಿತರೇ, ನಮ್ಮೆಲ್ಲ ಬಂಧು ಬಾಂಧವರು ಬಂದಿದ್ದಾರೆ. ಇನ್ನು ತಾಳಿ ಕಟ್ಟುವುದು ಒಂದೇ ಬಾಕಿ.
ನಿಮ್ಮ ಹಳೆಯಾಗಳಿಗೆ ಏನು ಕೊಡೋದು ಎಲ್ಲ ಕೊಟ್ರಿಲ್ಲ, ಮತ್ತೆ ಇಕ್ಕಟ್ ನಮ್ಮನ್ನ ಕೊಡೋದು ಯಾಕೆ ಕಡಿಮೆ ಆಗಬಾರ್ದು.
ಏ ಆಯರ್ ಬಂದಿರಲ್ಲ ಎಲ್ಲಾರು? ಆಯರ್ ತಗೊಂಬಂದಿರ ಎಲ್ಲಾರು? ಆಯರ್ ಹಾಕಿ ಊಟ ಮನಿಗೆ ಹೋಗಿ ಊಟ ಮಾಡ್ರಿ ನೀವು.
ನಾಟಕದ ಏರಿ ಹಾಕೋಲ್ರು, ಇನ್ನು ಲಗ್ನದ ಯಾವಾಗ ಹಾಕ್ತಾರೋ ಮರಯ? ಹಾಕಿದ್ರ ಆತಂತ ಹಂಗ ಮನಿಗೆ ಹೋಗೋರು ಅದಾರ.
ಯಪ್ಪ, ರೊಕ್ಕ ರೊಕ್ಕ ರೊಕ್ಕ, ಏ ಎಷ್ಟು ಬೇಕು ರೊಕ್ಕ?
ರೊಕ್ಕ
ಏ ಫೋನ್ ಪೇ ಮಾಡ್ತೀನಿ, ಫೋನ್ ಪೇ, ಫೋನ್ ಪೇ, ಫೋನ್ ಪೇ ಮಾಡ್ತೀನಿ, ಫೋನ್ ಪೇ, ಫೋನ್ ಪೇ ಮಾಡ್ತೀನಿ, ಫೋನ್ ಪೇ.
ಒಂದಿಷ್ಟು
ಮೊದಲು ಮಂತ್ರ ಶುರು ಮಾಡ್ರಿ.
ಮಂತ್ರ ಶುರು ಮಾಡ್ತೀವಿ, ನಮ್ದು ಎಲ್ಲ ಬರ್ಬೇಕಲ್ಲ. ಹಂಗ ನೀ ರೊಕ್ಕ ಅಂತ ಹೆಣದ ಬಾಯಿ ತೆಗೆದ್ರೆ ಕೊಡೋರು ನಿಮ್ಮ ಅಪ್ಪ ಕೊಡ್ತಾನ.
ಇಲ್ಲ, ಮಾಡಿನ್ ನೋಡ. ಅದು ಮೆಸೇಜ್
ನೀ ಮಾಡಕ್ ರೊಕ್ಕ ನೀನು ಅಲ್ಲ, ನಿಮ್ಮ ಅಪ್ಪನ ರೊಕ್ಕ ನಿಂದೇನು ಗಂಟು ಹೋಗತ್ತೆ.
ನನಗೆ.
ನಿಮ್ಮ ಅಪ್ಪ ದಿವಸ ಇಲ್ಲಿ ತೆಗ್ದ ಕೊಡ್ತಾನೆ, ನೀ ಹಂಗ ಹಿಂಗೆ ಸುಳ್ಳು ಹಿಂಗೆ ಹಿಂಗೆ ಮಾಡಿದ್ರ ರೊಕ್ಕ ಬಂದಂಗ ಅನ್ನದ.
ಅಲ್ಲಿ ಮೆಸೇಜ್ ಬಂತಿಲ್ಲ ಅಂತ ಹೇಳಿ ಮತ್ತೆ ನಿಂದು
ಹಾ, ಮೆಸೇಜ್ ಬಂದೈತೆ ಅಲ್ಲಿ ಇದ್ರಾಗ ಕೆರಿ ಒಡ್ನ್ಯಾಗ.
ಅವನು 1100 ಸೆಟ್ ಐತೆ, ಅವಂಗೇನ್ ಮೆಸೇಜ್?
ಹೋಗ. ನೀ ಅಂತ ಚೆಕ್ ಮಾಡ, ಮೊದಲು ಮಂತ್ರ ಶುರು ಮಾಡು.
ಹಾ, ಮಂತ್ರ ಚಾಲೂ ಮಾಡೋಣ್ರಿ.
ಏ ಹೆಂಗ್ ಮಾಡ್ತೀರಿ ನೋಡ್ರಿ.
ಏ ಮಾಡ್ತೀವ್ರಿ ನಾವು.
ಏ ನಿಮ್ ಇಷ್ಟ ರೀ.
ಹ್ಞೂ, ಮಾಡಾಕ ಬಂದೀವ್ರಿ.
ಅಣ್ಣರ.
ಹೇಳ್ರಿ ಅಮ್ಮಾರ.
ಅಲ್ರಿ, ಆರಾಮದ್ರಿಲ್ರಿ?
ರಗಡ ಆರಾಮದೀವ್ರಿ ನಾವು.
ಆತ್ರಿ, ಇದನ್ ಮಾಡ್ರಿ, ಇದು ಮಂತ್ರ ಶುರು ಮಾಡ್ರಿ.
ಅದನ್ನ ಮಾಡುದ್ರಿ.
ಏ ಮಂತ್ರ ಶುರು ಮಾಡ್ರಿ.
ಹಾ.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾ ಸುಭಗೆ ಮಂಗಳ ಸುಮಂಗಳ.
ಏಯ್, ಸರಿ ಸರಿ ಸರಿ. ಇವಂದೇನು ಹಳೆಯ ಹೂವ. ನಿಮಗೆ ದಿಕ್ಕು ಪ್ರದೇಶ ಯಾರು ಇಲ್ಲ ನಿಮಗೆ ಹೆಣ್ಮಕ್ಳಿಗೆ.
ಇವ ಯಾರ?
ಮುಗಿತಾ ನಿಮ್ದು ಎಲ್ಲಾರ್ದು? ಸರಿ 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 ಸರಿ, ಬರ್ರಿ ಮದುಮಕ್ಳು ಮುಂದೆ ಬರ್ರಿಯಪ್ಪ. ಮದುಮಕ್ಳು ನೀವೇ ನಾ ಮದುಮಗಳೇ ಅಲ್ಲ. ತಡಿ ಅಪ್ಪ, ತಡಿ ತಡಿ. ಒಡಪ ಹಾಕಿ ಹೆಸರು ಹೇಳ್ಬೇಕು ಮೊದಲ. ಶಂಕರನ ಶೀಲ ಮೊರ್ರ ಹೇಳ್ಬೇಕು. ನಿಂದ ಅರ್ಜೆಂಟ್ ಐತೆ ಫಸ್ಟ್ ನೈಟಿಗೆ ಬಂದು ನಾ ಹೇಳ್ತೀನಿ ಅಂತ ಹೇಳಿ.
ಮತ್ತೆ ಮೊದಲು ಬೇಕಲ್ಲ ಫಸ್ಟ್ ನೈಟ್ ಟಿಕೆಟ್ ಏನ್ ಮಾಡಾಕಿ ಮಧ್ಯದಾಗ ನಾಳೆ ಮುಂಜಾನೆ.
ಏ ನಿನ್ನವನು ನಿನ್ನವನು ನನಗೊಂದು ನೋಡು, ನೀನು ಮಾಲೆ ಹಾಕೊಂಡು ಇನ್ನೊಂದು ನೋಡಿ ಯಾವ್ದಾರ.
ಈಗ 80 ವರ್ಷ ಮುದಿಕ ಬರಬರಿ ಕಳ್ಳ.
ಎಲ್ಲಿದಾಳ
ಬರೀ 80 79ಕ್ಕೆ ಸಾಕತ್ತಾಳ, ಇನ್ನ 80 ಇದ್ದಕ್ಕೆ ಸುದ್ದಿ ಸಿಕ್ಕಿಲ್ಲ.
ಆಕಿ? ಇವತ್ತ ಕುಡಿ ಹೋಲಿ ಅಂತಕ್ಕಿದ್ರ ನನಗೆ ಮಾಡಿ.
ಸುದ್ದಿನೇ
ನಿಮ್ಮ ಅಪ್ಪ ಉಳ್ಳಾಗಡ್ಡಿ ಮುದುಕಿ ನೋಡ್ಯಾನ,
ನೀ ಎಟ್ರ ಬರಗಟ್ಟೆ ನೀನು
ಆ
ಅಂಜ್ಬೇಡ. ಬೆಸ್ತ್ಯಾರ ದಿವಸ ನೋಡ್ಯಾನ, ಅದಕ್ಕ ಹೇಳಕತ್ತಾನ.
ಎಷ್ಟು ಬರಗಟ್ಟೆ ನೀನು?
ಬರ್ಗೆಟ್ಟ ನಿಂತೀವಿ ನಾವು.
ಸರಿ, ಅವ್ರ ಫಸ್ಟ್ ಏಡ್ ಐತಿ, ಅದು ನಾವು ಹಾಳು ಮಾಡೋದು ಬೇಡ.
ಹ್ಮ್.
ಫಸ್ಟ್ ಏಡ್ ಹಾಳು ಮಾಡಿದ್ರೆ ನಮ್ಮ ಮರ ಮೇಲೆ ಗುಳ್ಳಿ ಹಾಕವು. ಸರಿ ಬರ್ರಿ, ಮದುಮಕ್ಕಳು ಮುಂದೆ ಬರ್ರಿ. ಈಗ ಹಲ್ಲು ಕಿಸಿಕತ್ತಿಲ್ಲ ಇದಕ್ಕೆ. ಬಾಳ ಬರ್ಕದಾಳಕಿ ಯಾಕ ಫಸ್ಟ್ ನೈಟ್ ಐತಿ, ಅದಕ್ಕೆ ಕುರ್ರಪ್ಪದಾಳಕಿ. ನೋಡ್ರಿ, ಅವರ ಅಪ್ಪರ ಹೆಸರು ಚಂದ ಗುಡಪ್ಪ ಕೇಳ್ಬೇಕು. ಹೇಳ್ರಿ ನೀವು. ನಾ ನಿಮ್ಮಿಂದ ಹೇಳ್ರಿ.
10 ಮಂದಿ ಒಳಗೆ
ತಡ್ರಿ ತಡ್ರಿ, ಅವರ ಹೆಸರು ಹೇಳ್ತಾರ, ಎಲ್ಲಾರು ವಾವ ಅನ್ಬೇಕಾ ಅನ್ಬೇಕಾ? ಹಾ, ಚಾಲು ಮಾಡ್ರಿ.
ಈಕಿ ಈ ನಮನಿ ಅವಸರ ಮಾಡಾತಳಂದ್ರ ಈ ವರ್ಷದಾಗ ಅಕ್ಕಿದ್ದು ಐತಿ.
ನನ್ನ ಅಯ್ಯೋ ಅಯ್ಯೋ, ಬರ ಬರ
ಹೋಗೋಣ. ಅಳಬಾರ್ದು ನೀನು, ಒಟ್ಟ ಅಳಬಾರ್ದು ನೀನು. ನಿಮ್ಮ ಅಪ್ಪ ಇಲ್ಲೇ ಅದಾನ. ಮತ್ತೀಗ ಯಾರನ್ನ ನೋಡಿ ಹೇಳ್ಬಿಡು, ಇಲ್ಲೇ ಮಾಡಿ ಮುಗಿಸ್ಬಿಡ್ತೀನಿ ನಿಂದು.
ಇಲ್ಲ, ನನಗೆ ಯಾರ ಮೇಲೆ ಕ್ರಶ್ ಆಗಿಲ್ಲ. ಸರಿ, ನೀ ಸರಿ ಹೇಳ್ರಿ, ಅವ್ರ ಹೆಸರು ಹೇಳ್ರಿ.
ಮುಗಿತಿಲ್ಲ ನಿಂದೆಲ್ಲ, ಸಮಾಧಾನ ಆಗಿಯಾ?
ನಾ ಮುಗಿಯತ್ತೆ ಮುಗಿಯತ್ತೆ.
ನಿನ್ನವನು ಅಡ್ಡಾಡ ಸಾಯಿನಿ, 100 ವರ್ಷ ಆದ್ರೂ ನಿನ್ನ ಮದುವೆನೂ ಮಾಡುದಿಲ್ಲ.
ನನಗೇನು ಇನ್ಸ್ಟಾಗ್ರಾಮ್ನಾಗ ಲವ್ ಮಾಡ್ಕೊಂತ ಹೋಗ್ತೀನಿ, ನನಗೇನು ಅವಂಗೈತಿ ಅಷ್ಟೇ. ಇಷ್ಟೇ ಲೈಫ್, ಜಾಲಿ ಜಾಲಿ ಎಲ್ಲ ಜಾಲಿ.
ಖಾಲಿ ಖಾಲಿ ಚೀದು ಖಾಲಿ.
ನೆಟ್ಟ ಖಾಲಿ ಆಗುತ್ತಾರೆ ಮೆಸೇಜ್ ಮಾಡೋದು, ನೆಟ್ಟ ಖಾಲಿ ಅಂದ್ರೆ ಸುಮ್ಮನೆ ತಿನ್ನೋದು.
ಮತ್ತೊಂದು ಜೀಬಿ ಬಿಡುದು.
ಹಾ, ನಿನ್ನ ಫೋನ್ ಹಚ್ತೀನಿ ಅವಾಗ. ಹೇಳ ಹೆಸರ.
10 ಮಂದಿ ಒಳಗೆ ಹೇಳ್ತೀನಿ ಅತ್ತಿ ಮಾವರ ಹೆಸರು, 4 ಮಂದ್ಯಾಗ ಹೇಳ್ತೀನಿ ನಾದ್ನ್ಯರ ಹೆಸರು, ಮಂದ್ಯಾಗ ಹೇಳ್ತೀನಿ ಮೈದ್ನರ ಹೆಸರು, ಹಂಗ ಆರತಿ ತಾಟ್ ಹಿಡ್ದಾಗ ಹೇಳ್ತೀನಿ ನನ್ನ ಪತಿರಾಯರ ಹೆಸರು Shankar Shankar Shankar.
ತರ್ರಿ. ಏ, ಯಾರು ಭಯ ಬಿಡ್ಬೇಡ್ರಿ, ಅವ್ರ ಹೆಸರು ಹೇಳ್ತಾರ. ಆಕಿದು ಹುರುಪೆ ಭಾಳ ಐತಿ. Happy birthday Shankaran, sorry Shankaran first night. ಅಕ್ಕಾರ ಬರ್ರಿ.
ಬಲೆ ಬಿರ್ಸದಿವ ನೀನು ಮತ್ತೆ
ಏ ನಾ ಫುಲ್ ತಿಂಡಿ ಪಿಗರ್, ನಾ ಹೆಂಗ ಬಿರುಸಿರ್ತೀನಿ.
ಹುಡುಗ ಎಲ್ಲ ಎಲ್ಲ ನಮ್ಮ ಹುಡುಗ ಆಗವ
ಎಲ್ಲ ಹುಡುಕು ಎಲ್ಲ
ನೋಡಂಗಿಲ್ಲಪ್ಪ.
ಅದನ್ನ ಆಮೇಲೆ ಹುಡುಕಿದ್ರ ಆತು. ಮೊದಲು ನೀವು ಹೆಸರು ಹೇಳ್ರಿ.
ಹೇಳ
ನೀ ಈಗ ಹಾಕ, ಈಗ ಕಾಣಬಾರ್ದು ಅನ್ನ ಜಗ್ ಬಗ್ ಜಗ್ ಬಗ್ ಹೇಳ್ರಪ್ಪ.
ಹೇಳ
ಅವ್ವ
ಏ ಕರ್ಕೊಂಡು ತೋರ್ಸಂಬರ್ಬೇಕಿನ.
ಇಲ್ಲ ಬಿಡಪ್ಪ, ನಂದೆಲ್ಲೆಲ್ಲ ಏನೋ ಚಟ್ ಚಟ್ ಅಂತ ಹೋಗಿ ಚಾಲು ಮಾಡಿ.
ಅಕ್ಕ ತಾಸಿದ್ದು ಅವರೆಕಾಳು, ತಂಗಿ ತಾಸಿದ್ದು ಹುಳ್ಳಿಕಾಳು, ನನ್ನ ಹೆಂಡತಿ ಗಲ್ಲಾಡಿಸಿ ಬಂಗಾಳಕ್ಕೆ ಹಾಕ್ತಾಳು ಶೀಲಾ.
ಹಾ ಹಾ ಹಿಂಗ ಹಿಂಗ ಅಳ್ಳಾಡ್ಸೆ, ಹಿಂಗ ಹಿಂಗ ಅಳ್ಳಾಡ್ಸೆ. ಅವ್ವ ಇವತ್ತು ಸಾರ್ಥಕ ನನ್ನ ಜೀವನ. ಬರ್ರಿ ಅವ್ವಾರ, ನೀವು ಬರ್ರಿ. ಆಕೆ ಸೀರೆನ ವಜ್ಜಾಗೈತಿ, 20,000 ನನ್ನ ವಜ್ಜಾಗೈತಿ, ನನ್ನ ಸೀರೆ ನನ್ನ ವಜ್ಜಾಗೈತಿ. ನಾ ಡ್ಯಾನ್ಸ್ ಹೆಂಗ್ ಮಾಡ್ತೀನಿ? ತಗೋ ಮೆಟ್ ತಗೋ ಮೆಟ್ ತಗೋ ಮೆಟ್ ಮೆಟ್ ಹೊಡಿ ನನ್ನ ಸಿಟ್ಟಿದ್ರ.
ಸಮುದ್ರದಲ್ಲಿರೋ
ಏನ್ರಿ ಅವರ? ಅಲ್ರಿ, ನೀವು ಫಸ್ಟ್ ನೈಟಿಗೆ ಬಿರ್ಸಿರ್ಬೇಕ್ರಿ. ಹಿಂಗಾದ್ರೆ ಹೆಂಗ್ರಿ? ಗೋಡಂಬಿ ದ್ರಾಕ್ಷಿ ತಿನ್ನಲ್ಲೇನ್ರಿ ನೀವು? ರವಿ ಸಾವಳಕಿ ಅವ್ರ ತಿನ್ಸ್ಬೇಕ್ರಿ. ಗೋಡಂಬಿ ದ್ರಾಕ್ಷಿ ತಿಂದ್ರೆ ಶಕ್ತಿ ಬರುತ್ತ್ರಿ. ಇಲ್ಲ ಅಂದ್ರೆ ನೀವು ಟೈಸ್ತಿಕ್ ಹಿಂಗ ಹಾಕಾರ ನೋಡ್ರಿ. ನೀವು ಹೇಳ್ರಿ. ಹಾ ಓಕೆ.
ಸಮುದ್ರದಲ್ಲಿರೋ ಮುತ್ತು ಚಂದ, ದೇವ್ರ ಮೇಲಿರೋ ಮಲ್ಲಿಗೆ ಚಂದ, ನನ್ನ ಪತಿ ದೇವರು ನನಗೆ ಚಂದ ಅರ್ಜುನ್.
ಅಲ್ಲಪ್ಪ, ನೀ ಏನು ಮದ್ವೆ ಬಂದ ಏನ್ ಕಬ್ಬು ಕಡೆ ಹೊಂಟೀನಿ?
ನಿಮ್ಮನ್ನ ಮದುವೆ ಮಾಡಿಕೊಂಡು ನಾವು ಮಾಡ್ಕೊಂಡು ಬರ್ತೀವಿ.
ಅಲ್ಲ, ನೀನ್ ಅವತಾರ ನೋಡಿದ್ರೆ ಹಂಗೈತೆ. ಹೌದು, ಕಬ್ಬು ಕಡೆಕ್ ಬಂದ ಹಂದಿ. ನನಗೆ ಎದ್ರ ನಾ ಕೊಡ್ಸಿದ್ದಿಲ್ಲ ಅರ್ಬಿನೇ.
ಅಲ್ಲಿ ನಾಯಿ ನೀವು ಬರಂತ ಕಡಿಯಾಕ ಕೊಡ್ತಾರ.
ನಾ ಕಲಿಲ್ಲ, ನಾಳೆ ಅಡ ದೂರ ಐತ್, ನಾನು ಅಲ್ಲಿ ಹೋಗ್ತಾನೆ. ದೂರ, ಬಹು ದೂರ, ದೂರ ಅಲ್ಲಿ ಹೋಗ್ತಾನೆ. ಬಂದ್ಬಿಡಪ್ಪ, ಅವರ ಹೆಸರು ಹೇಳು.
ಸತ್ಯ ಹರಿಶ್ಚಂದ್ರ ಸತ್ಯಕ್ಕಾಗಿ ಸುಡಗಾಡಕ್ಕಾದ, ದೇಶದ ಹಿತಕ್ಕಾಗಿ ಗಾಂಧಿ ದೇಶಕ್ಕಾದ. ನಾನು ಹೇಳ್ತಿರೋದು ನನ್ನ ಮಡದಿ ಹೆಸರು ಗಂಗಾ.
ನಿನಗ ಹೇಳಕ್ ಬಂದಿದ್ರ ಹೊರಗೈತಿ ಅಲ್ಲಿ ಹೋಗು, ಇಲ್ಲ ನನ್ನ ಮುಂದೆ ಕುಂದ್ರು ಬೇಡ.
ಇವತ್ತು 4 ಸಲ ಹೋಗಿ ಬಂದನ್ನ.
ಓ ಬಂದಿ, ಮತ್ತೆ ಯಾಕೆ ಕುಂತಿದ್ದೆ?
ನೀ ಕುಂತ್ಲೆ ಅದಕ್ಕ.
ನನಗ ಲವರ್ ಬೇಕಾದ ಅದಕ್ಕೆ ಕುಂತಿದ್ದ.
ನನಗೂ ಬೇಕಾದ್ರೆ ನಾನು ಅದಕ್ಕ ಕೂತೇನೆ.
ಯಾವ ಇವೆಲ್ಲ?
ಇವ ಅಪ್ಪಲ್ಲ,
ಮಿಂಡ್ರಿ ಮಗ.
ಅದನ್ನ ನಾ ಬಾಯ್ ಬಿಟ್ಟು ಹೇಳ್ಬೇಕು.
ನೀನು.
ಮತ್ ನಾವು ಪಿಂಡ್ರಿ ಮಗಳು ಅಂತ ಸತ್ಯ ಎಲ್ಲಿ ಕೈ ಎತ್ತಿ ಹೇಳಿ ಅಂದಾಗ ನಾನೇ ಆ ಪಿಂಡ್ರಿ ಮಗಳು ಅಂತ ಕೈ ಎತ್ತಿ ನಾ ಹೇಳುವೆ.
ನಾ ಪಿಂಡ್ರಿ ಮುಂಡ.
ನಮ್ಮಿಬ್ರು ಹೇಳ ಮಾಡ್ಸೋ ಜೋಡಿ ಐತೆಪ್ಪ.
ಹಾ.
ಸರಿ
ನಾವಳೆ ಬನ್ನಿವ.
ಅಂದಾಗ ಇಂಥ ಪೀಸ್ ತೆಗೆದನ್ನ.
ಬೇಕಂತನ ಬಂದೆ ನಾನು. ಸರಿ, ಅವ್ರ ಮಾತದ ಮತ್ ನಮ್ಮನ್ನ ಮೆಟ್ಲು ಹೊಡ್ತಾರ. ಸರಿ, ಹಿಂದಕ್ಕೆ.
ಆಕಾಶಕ್ಕೆ ಚಪ್ಪರ ಹಾಕಿಯೇ.
ಶಂಕರ, ಅರ್ಜುನ, ಬನ್ನಿ ಇಲ್ಲಿ. ನೋಡಪ್ಪ, ಹೆತ್ತವರನ್ನು, ಹೆತ್ತ ಮನೆಯನ್ನು, ಆಡಿದ ಅಂಗಳವನ್ನು, ಅಪಾರ ಬಂಧು ಬಾಂಧವರನ್ನು ಬಿಟ್ಟು ನಿಮ್ಮನ್ನೇ ನೆಚ್ಚಿ ಬಂದಿರುವ ಈ ನಿಮ್ಮ ಮಡದಿಯರ ಕಣ್ಣಲ್ಲಿ ಕೊನೆಯವರೆಗೂ ಒಂದು ಹನಿ ನೀರು ಬಾರದಂತೆ ನಡೆದುಕೊಳ್ಳುವ ಕರ್ತವ್ಯ ನಿಮ್ಮದು. ನಾನು ಇಷ್ಟನ್ನೇ ಬೇಡಿಕೊಳ್ಳುತ್ತಿದ್ದೇನೆ ನಿಮ್ಮಲ್ಲಿ.
ಪತಿಯ ಸೇವೆಯನ್ನು ಮಾಡಲು ಸಿದ್ಧನಾಗಿದ್ದೀವಣ್ಣ.
ಅಣ್ಣ, ನಿನ್ನ ಮಾತಿನಿಗೆ ಧಕ್ಕೆ ಬರ್ಲಂಗ ನಡ್ಕೋತೀನಣ್ಣ.
ಆಯ್ತು ಮಾವ, ಬಡತನ ಮನೆಯಲ್ಲಿ ಕೊಟ್ಟ ಮನೆಯನ್ನು ಕಳಂಕ ತರದಂತೆ ಆ ನಕ್ಷತ್ರ ಬೆಳಗುವ ಹೆಣ್ಣಾಗಿ ಈ ಮನೆಯಲ್ಲಿ ಬಾಳಿ ತೋರಿಸ್ತೀನಿ ಮಾವ. ಈ ನಿಮ್ಮ ಪಾದ ಕಾಯಿಯು ಸತ್ಯ. ಮಾವ, ನಿಮ್ಮ ಮಾತಿನಂತೆ ನಡೆದುಕೊಳ್ತೇನೆ ಮಾವ ನಾನು ಸಹ.